Vajraksha News, ಇದು ಸತ್ಯದ ಬೆಳಕು. ಯಾದಗಿರಿ ಜಿಲ್ಲೆಯ ಸುರಪುರ ಪಟ್ಟಣದ ಸುರಪುರ ಸೀಮಾಂತರದಲ್ಲಿ ಬರುವ ಶ್ರೀ ಪ್ರಭು ಕಾಲೇಜು ಮೈದಾನದ ಸರ್ವೆ ನಂಬರ್ ಏಳು ಬಾರ್ ಒಂದರಲ್ಲಿ ಖಾರಿಜ್ ಖಾತಾ ವಿಸ್ತೀರ್ಣ ಆರು ಎಕರೆ ಹದಿನೈದು ಗುಂಟೆ ಜಮೀನು ಇದ್ದು, ಇದು ಸುರಪುರ ಸಂಸ್ಥಾನದ ಆಸ್ತಿಯಾಗಿದೆ. ಸುಮಾರು ನಲವತ್ತೈದು ವರ್ಷಗಳಿಂದ ನಮ್ಮ ಕಬ್ಜೆಯಲ್ಲಿ ಇರುವುದು ನಾಲ್ಕು ಎಕರೆ ಜಮೀನು ಮಾತ್ರ. ಶ್ರೀ ಮಹರ್ಷಿ ವಾಲ್ಮೀಕಿ ಲೈಬ್ರರಿ ಮತ್ತು ನಾಲ್ವಡಿ ರಾಜ ವೆಂಕಟಪ್ಪ ನಾಯಕ ಉದ್ಯಾನವನಕ್ಕೆ ಇದನ್ನು ಮಂಜೂರು ಮಾಡಿಕೊಡುವಂತೆ ಹಸನಾಪುರ್ ರಾಜ ನಾಲ್ವಡಿ ವೆಂಕಟಪ್ಪ ನಾಯಕ ವೃತ್ತದಲ್ಲಿ ರಾಜ್ಯ ಹೆದ್ದಾರಿ ಬಂದ್ ಮಾಡಿ ಮತ್ತು ಸುರಪುರ ಪಟ್ಟಣವನ್ನ ಬಂದ್ ಮಾಡಿ ಪ್ರತಿಭಟನೆಯ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಪ್ರತಿಭಟನೆಯನ್ನ ಕುರಿತು ಸಮಾಜದ ಅನೇಕ ಹಿರಿಯ ಬಂಧುಗಳು ಹಲವಾರು ವಿಷಯಗಳನ್ನು ಮಾತನಾಡಿದರು. ವೆಂಕಟೇಶ್ ಬೇಟೆಗಾರ್, ರಮೇಶ್ ದೊರೆ, ಶಿವಮಾನಯ್ಯ, ಎಲ್ ಡಿ ನಾಯಕ್, ಶಿವರಾಜ್ ವಾಗನಗೇರಿ, ನಾಗರಾಜ್ ನಾಯಕ್, ಗೌಡಪ್ಗೌಡ ಆಲ್ದಾಳ್, ವೆಂಕಟೇಶ್ ಬೇಟೆಗಾರ, ನಿಂಗಪ್ಪ ನಾಯಕ್ ಬಿಜಾಸ್ಪುರ್, ಮರಿಯಪ್ಪ ಪ್ಯಾಟಿ, ವೆಂಕಟೇಶ್ ನಾಯಕ್ ಬೈರ್ಮಡಿ ಕೂಡ ಮಾತನಾಡಿದರು. ಹಾಗೂ ಈ ಸಂದರ್ಭದಲ್ಲಿ ಗ್ರಾಮ ಘಟಕದ ಎಲ್ಲ ಪದಾಧಿಕಾರಿಗಳು ಇನ್ನೂ ಅನೇಕ ಸಾವಿರಾರು ಜನ ಸಂಖ್ಯೆಯಲ್ಲಿ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. Vajraksha news report, Chandru Gonal, Surapur.
D Y S P ಸಾಹೇಬರು ಮತ್ತು ಸರ್ಕಲ್ ಸಾಹೇಬರು ಬಹಳ ಈ ಒಂದು ಪ್ರತಿಭಟನೆ ಗಂಭೀರವಾಗಿ ಪರಿಣಮಿಸಿ ಬೇರೆ ಸ್ವರೂಪ ಪಡಿತಾ ಇದೆ. ಮಾನ್ಯ ಅಪರ ಜಿಲ್ಲಾಧಿಕಾರಿಗಳೇ, ನಾವು ಈ ಪ್ರತಿಭಟನೆ ಇವತ್ತು ಮಾಡ್ತಾ ಇಲ್ಲ. ಇವತ್ತು ನಾವು ಈ ಪ್ರತಿಭಟನೆ ರೂಪುರೇಷೆ ಹಾಕೊಂಡಿಲ್ಲ. ಸುಮಾರು ಇದು ನಾವು ಕೊಟ್ಟಂತ ಎಂಟನೆಯ ಮನವಿ. ಈ ಎಂಟನೇ ಮನವಿ ಕೊಟ್ಟಂತ ಮನವಿಗೆ ತಮ್ಮಿಂದ ಬಂದ ಉತ್ತರವೇನು? ತಮ್ಮ ಇಲಾಖೆಯಿಂದ, ತಮ್ಮ ಅಧಿಕಾರದಿಂದ ನಮಗಾಗಲಿ ಮತ್ತೊಬ್ಬರು ಪ್ರತಿಭಟನೆ ಮಾಡುವಂತವರಿಗಾಗಲಿ ತಮ್ಮಿಂದ ಲಿಖಿತ ರೂಪದಲ್ಲಿ ಅಥವಾ ಮೌಖಿಕ ರೂಪದಲ್ಲಿ ಬಂದ ಉತ್ತರವೇನು? ಈ ಉತ್ತರ ಕೊಡುವವರೆಗೆ ನಮ್ಮ ಪ್ರತಿಭಟನೆ ನಿಲ್ಲುವುದಿಲ್ಲ. ತಯಾರಿದ್ರೆ ಇಲ್ಲ ಸರ್? ದಯವಿಟ್ಟು ತಪ್ಪು ತಪ್ಪು ತಿಳ್ಕೊಳ್ಬಾರ್ದು. ಇದು ಸ್ವಾಭಿಮಾನದ ಪ್ರತಿಭಟನೆ, ಸುರಪುರದ ಅಭಿಮಾನದ ಹೋರಾಟ. ಇದು ನಮ್ಮ ಆಸ್ತಿ ಅಲ್ಲ. ಹಿಂದೆ ಮಹರ್ಷಿ ವಾಲ್ಮೀಕಿಯರು ಒಬ್ಬರಿಗಾಗಿ ಗ್ರಂಥ ಬರೆದಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರಿಗಾಗಿ ಸಂವಿಧಾನ ಬರೆದಿಲ್ಲ, ರಾಜ ಮಹಾರಾಜರು ಒಬ್ಬರಿಗಾಗಿ ತಮ್ಮ ಆಸ್ತಿಯನ್ನು ದಾನ ಮಾಡಿಲ್ಲ. ರಾಜ ಮಹಾರಾಜರ ಆಸ್ತಿಯನ್ನು ದಾನ ಮಾಡಿದವರು ನಾವೇ. ನಮ್ಮ ಆಸ್ತಿ ನಮಗೆ ಬೇಕಂತ ದಾರಿಯಲ್ಲಿ ಬಿಟ್ಟು ಹೊರಗಿರಂತ ಪರಿಸ್ಥಿತಿ ನಮಗೆ.
ಯಾಕೆ ಹೊಯ್ಕೋಬೇಕು ನಾವು? ನಮ್ಮ ಆಸ್ತಿಯಲ್ಲಿ ಕುಂತು ನಾವು ಏನಾದ್ರು ಕಟ್ಟಿಕೊಳ್ಳಕ, ಮಾಡಿಕೊಳ್ಳಕ, ಆಳಿಕೊಳ್ಳಕ ಧೈರ್ಯ ಇಲ್ಲವೇ? ತಾಕತ್ತಿಲ್ಲವೇ? ದಿಮಾಕಿಲ್ಲವೇ? ನಮಗೂ ಅರಿವಿದೆ, ನಮಗೂ ಬುದ್ಧಿ ಬಂದಿದೆ. ಕಾನೂನಿನ ಚೌಕಟ್ಟಿನಿಂದ ಹೋರಾಟ ಮಾಡಿ ನ್ಯಾಯ ಪಡೆದುಕೊಳ್ಳಬೇಕೆಂದು ಇಡೀ ನಮ್ಮ ತಾಲೂಕಾ ವಾಲ್ಮೀಕಿ ನಾಯಕ ಸಂಘ ಮೂರು ತಿಂಗಳಿಂದ ಪ್ರಭು ಕಾಲೇಜ್ ಮೈದಾನದಲ್ಲಿ ಜೆಂಡಾ ಹಾರಾಡುತ್ತಿದೆ. ವಾಲ್ಮೀಕಿ ಜೆಂಡಾ. ಆ ಜೆಂಡಕ್ಕೆ ಉತ್ತರವಿಲ್ಲವೇ? ನ್ಯಾಯವಿಲ್ಲವೇ? ನಾವು ಬರೋ ಕಷ್ಟವಾದರೆ ಏನು? ಉದಾಹರಣೆಗೆ ಈಗಾಗಲೇ ಕೆಲವು ದಿನಗಳಿಂದ ಬಳ್ಳಾರಿಯಲ್ಲಿ ನೋಡಿದ್ದೀರಿ. ಆ ಪರಿಸ್ಥಿತಿಯಲ್ಲಿ ಸುರಪುರದಲ್ಲಿ ಆಗ್ಬೇಕಾ? ಆದ್ರೆ ಅದು ಯಾರಿಗಾದ್ರೂ ಒಳ್ಳೇದನಾ? ಆದ್ರೆ ನಾವು ಪ್ರಜ್ಞಾವಂತರು, ತಿಳಿದವರು. ನಾವು ಯಾಕೆ ತಾಳ್ಮೆ ತೆಗೆದುಕೊಂಡಿದ್ದೀವಿ ಎಂಬುದು ತಾವು ತಿಳಿದವರಿದ್ರಿ, ಹೆಚ್ಚು ಜ್ಞಾನವಂತರಿದ್ರಿ, ಅಧಿಕಾರವಂತರಿದ್ರಿ. ಇವತ್ತು ನಮಗೆ ಉತ್ತರ ಬೇಕು ಬಂಧುಗಳೇ. ಇವತ್ತು ಉತ್ತರ ಕೇಳುವವರಿಗೆ ನಾವು ಮುಂದೆ ಒಂದು ಹೆಜ್ಜೆ ಕೂಡ ಅಗಲಾಡೋದಿಲ್ಲ. ಯಾಕೆಂದ್ರೆ ನಾವು ನಿರಂತರ ಧರಣಿ ಅಂತ ತಿಳಿಸಿದ್ದೀವಿ ಎಂಟು ದಿನಗಳಿಂದ. ಈಗಾಗಲೇ ಟೆಂಟ್ ಗಾಂಧಿ ವೃತ್ತದಲ್ಲಿ ಹಾಕಿದ್ದೇವೆ. ಆ ಟೆಂಟ್ ಹಾಕಿದಾಗ ಎಷ್ಟು ಜನರಿಗೆ ತೊಂದರೆ ಆಗುತ್ತದೆ, ಎಷ್ಟು ಜನರಿಗೆ ತಾಪತ್ರಯ ಆಗುತ್ತದೆ ಎಂಬುದು ಇಲ್ಲಿ ಯಾರಿಗಾದರೂ ಅರಿವಿದೆಯಾ? ಈ ಟೆಂಟ್ ಇವತ್ತು ಇವತ್ತಿಂದ ಇವತ್ತೇ ತೆಗೆದುಕೊಂಡು ಹೋದರೆ ನಮ್ಮ ಮಾನವ ಮರ್ಯಾದೆ ಎಷ್ಟು ಆಗುತ್ತದೆ ಎಂಬುದು ಸ್ವಲ್ಪ ಜ್ಞಾನವಿದೆಯಾ? ಆ ಟೆಂಟಿಗೆ ಉತ್ತರ ಬೇಕಲ್ವಾ ಗುರುಗಳೇ? ಆ ನಿರಂತರ ಧರಣಿ ಟೆಂಟಕ್ಕೆ ನಮಗೊಂದು ಉತ್ತರ ಬೇಕಲ್ಲ, ನಮ್ಗೆ ಹಿಂಬರ ಬೇಕಲ್ಲ. ಅದನ್ನು ದಯವಿಟ್ಟು ಇಡೀ ಸುರಪುರನ್ನು ಶಾಂತಿ ಇರಬೇಕು, ಅಭಿವೃದ್ಧಿ ಪಡಿಸಬೇಕು, ಎಲ್ಲಾ ಸಮುದಾಯ ಸಮುದಾಯ ಸೌಹಾರ್ದತೆಯಿಂದ ಬಾಳಬೇಕಂದ್ರೆ ನಮಗೆ ನಿಖರವಾದ ಮಾಹಿತಿ.
Vajraksha News, ಇದು ಸತ್ಯದ ಬೆಳಕು.